ಕರ್ನಾಟಕ ರಾಜ್ಯ ನಿವೃತ್ತ ಸರ್ಕಾರಿ ನೌಕರರಿಗೆ ಮಹತ್ವದ ಮಾಹಿತಿಗೆ ಸ್ವಾಗತ ಸುಸ್ವಾಗತ. ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ ಕೇಂದ್ರ ಸಮಿತಿ ಬೆಂಗಳೂರು. ಡಿಸಿಆರ್ಜಿ ಕಮ್ಯುಟೇಷನ್ ಗಳಿಕೆ ರಜೆ ನಗದೀಕರಣ ಏಳನೇ ವೇತನ ಲೆಕ್ಕಾಚಾರದಲ್ಲೇ ನೀಡಲು ಮುಖ್ಯಮಂತ್ರಿ ಗಳಿಗೆ ಹಕ್ಕೊತ್ತಾಯ. ಅನಿರ್ದಿಷ್ಟಾವಧಿ ಮುಷ್ಕರ ದಿನಾಂಕ 28-2-2025ರಿಂದ ಫ್ರೀಡಂ ಪಾರ್ಕ್, ಬೆಂಗಳೂರು. ನಿಮ್ಮ ಪ್ರೋತ್ಸಾಹ ನಮ್ಮ ಉತ್ಸಾಹ, ನಮ್ಮ ಹಂಬಲ ನಿಮ್ಮ ಬೆಂಬಲ ಅಂತ ಕರ್ನಾಟಕ ರಾಜ್ಯ ನಿವೃತ್ತ ಸರ್ಕಾರಿ ನೌಕರರ ವೇದಿಕೆ ಈಗ ತಮ್ಮ ಒಂದು ಧ್ವನಿ ರೈಸ್ ಮಾಡಿದೆ. ರಾಜ್ಯದಲ್ಲಿ ಅನಿರ್ದಿಷ್ಟಾವಧಿ ಸ್ಟ್ರೈಕ್ ಮಾಡಲು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಬಂದು ಕರ್ನಾಟಕ ರಾಜ್ಯ ನಿವೃತ್ತ ಸರ್ಕಾರಿ ನೌಕರರಿಗೆ ಎಲ್ಲರೂ ಸಹ ಒಂದುಗೂಡಿ ನಿವೃತ್ತ ನೌಕರರಿಗೆ ನ್ಯಾಯ ಒದಗಿಸುವ ನಿಟ್ಟಿನಲ್ಲಿ ಮುಖ್ಯಮಂತ್ರಿಗಳ ಕಣ್ಣು ತೆರೆಯುವಂಥ ಕೆಲಸ ಆಗಬೇಕು ಅಂತ ರಾಜ್ಯ ನಿವೃತ್ತ ಸರ್ಕಾರಿ ನೌಕರರ ವೇದಿಕೆ ಈಗ ತಮ್ಮ ಹಕ್ಕೊತ್ತಾಯಕ್ಕಾಗಿ ಮಹತ್ವದ ಹೆಜ್ಜೆ ಇಲ್ಲಿ ಇಟ್ಟಿದೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನೋಡ್ತಾ ಇದ್ದೀರಾ, ದಿನಾಂಕ ಬಂದುಬಿಟ್ಟು 28-2-2025ರಿಂದ ಫ್ರೀಡಂ ಪಾರ್ಕ್ ಬೆಂಗಳೂರಿನಲ್ಲಿ ನಿಮ್ಮ ಪ್ರೋತ್ಸಾಹ ನಮ್ಮ ಉತ್ಸಾಹ, ನಿಮ್ಮ ಹಂಬಲ ನಮ್ಮ ಬೆಂಬಲ ಅಂತ ರಾಜ್ಯದಲ್ಲಿ ಏಳನೇ ವೇತನ ಆಯೋಗದ ಲೆಕ್ಕಾಚಾರದಲ್ಲೇ ನೀಡಬೇಕು DCRG commutation, ಗಳಿಕೆ ರಜೆ ನಗದೀಕರಣ ಎಲ್ಲವೂ ಸಹ ರಾಜ್ಯದಲ್ಲಿ ನಿವೃತ್ತ ಸರ್ಕಾರಿ ನೌಕರರಿಗೆ ಅನ್ಯಾಯದ ವಿರುದ್ಧವಾಗಿ, ರಾಜ್ಯದ ಸರ್ಕಾರದ ವಿರುದ್ಧವಾಗಿ ಈಗ ಒಂದು ಹರಿಹಾಯುವ ಮುಖಾಂತರವಾಗಿ, ಅವರ ಕಣ್ಣು ತೆರೆಯುವ ಮುಖಾಂತರವಾಗಿ ರಾಜ್ಯದಲ್ಲಿ ನಿವೃತ್ತ ನೌಕರರಿಗೆ ಒಂದು ನ್ಯಾಯ ಒದಗಿಸುವ ನಿಟ್ಟಿನಲ್ಲಿ ಒಂದು ಬೆಂಗಳೂರಿನಲ್ಲಿ ಒಂದು ಫ್ರೀಡಂ ಪಾರ್ಕ್ನಲ್ಲಿ ಅನಿರ್ದಿಷ್ಟಾವಧಿ ಹೋರಾಟ ಮಾಡುವ ಮುಖಾಂತರವಾಗಿ ತಮ್ಮ ಹಕ್ಕನ್ನು, ತಮ್ಮ ಒಂದು ಬೇಕಾಗಿರುವಂಥ ಸೌಲಭ್ಯಗಳನ್ನು ಪಡೆದುಕೊಳ್ಳಲು ಅನಿರ್ದಿಷ್ಟಾವಧಿ ಹೋರಾಟ. ಎಲ್ಲರೂ ಬೆಂಬಲಿಸಿ, ಮಾಹಿತಿ ಆದಷ್ಟು ಎಲ್ಲರಿಗೂ ಸಹ ಶೇರ್ ಮಾಡಿ. ನಿಮ್ಮ ಹಕ್ಕು, ನಿಮ್ಮ ಒಂದು ಇಲ್ಲಿ ಎಲ್ಲನೂ ಸಹ ಪಡೆಯೋದಕ್ಕಾಗಿ ಅನಿರ್ದಿಷ್ಟಾವಧಿ ಹೋರಾಟವೇ ಒಂದು ದಾರಿ ಅಂತ ಇಲ್ಲಿ ರಾಜ್ಯ ನಿವೃತ್ತ ಸರ್ಕಾರಿ ನೌಕರರ ಸಂಘ ಈಗ ತಮ್ಮ ಒಂದು ಮಹತ್ವದ ಡಿಸಿಷನ್ ತೆಗೆದುಕೊಂಡಿದೆ. ಮಾಹಿತಿ ಇಷ್ಟವಾಗಿರೋ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಒಂದು ಅನಿಸಿಕೆ ಕಮೆಂಟ್ಸ್ ಮಾಡೋ ಮುಖಾಂತರವಾಗಿ ಬೆಂಬಲ ನೀಡಿ. Strike, strike, strike.